Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನನಗೆ ಕ್ರಿಸ್ಮಸ್ ಫ್ರೆಂಡಾಗಿ ಸಿಕ್ಕಿದಂತಹ ನುಸ್ರತ್ ಮ್ಯಾಮ್ ಅವ್ರಿಗೆ ಈ ಸ್ಯಾರಿಯನ್ನು ಸೆಲೆಕ್ಟ್ ಮಾಡಿದ್ದೆ. ಈ ಸ್ಯಾರಿಯನ್ನು ಅವ್ರಿಗೆ ಗಿಫ್ಟಾಗಿ, ಕ್ರಿಸ್ಮಸ್ ಗಿಫ್ಟಾಗಿ ಅವ್ರಿಗೆ ಕೊಡಬೇಕು ಅಂತ ಸೆಲೆಕ್ಟ್ ಮಾಡಿದ್ದೆ. ಆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಸ್ಯಾರಿನ ನಾನು ತುಂಬ ತುಂಬಾ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದೆ. ಹಾಗೆಯೇ ಅದನ್ನು ಪ್ಯಾಕೆಲ್ಲ, ಗಿಫ್ಟ್ ಪ್ಯಾಕೆಲ್ಲ ಮಾಡಿ ಅವ್ರಿಗೆ ಪ್ರೆಸೆಂಟ್ ಮಾಡಿದ್ದೆ. ಸೊ ಅವರಂತೂ ಈ ಸ್ಯಾರಿನ ನೋಡಿ ತುಂಬಾ ಇಷ್ಟಪಟ್ಟರು. ಹಾಗೆ ಅವ್ರ ಮನೆಯವರೆಲ್ಲರೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಂತೆ. ಹಾಗೆಯೇ ಅದಾದಮೇಲೆ ಅವರು ನನಗೆ ರಿಟರ್ನ್ ಗಿಫ್ಟ್ ಅಂತ ಗಿಫ್ಟನ್ನು ಕೊಟ್ಟಿದ್ರು. ಅದನ್ನು ಆಮೇಲೆ ತೋರಿಸ್ತೀನಿ. ಈಗ ಈ ಗಿಫ್ಟ್, ನಾನು ತೋರಿಸ್ತಾ ಇರುವಂತಹ ಗಿಫ್ಟು, ನಾನು ಯಾರಿಗೆ ಕ್ರಿಸ್ಮಸ್ ಫ್ರೆಂಡಾಗಿ ಸಿಕ್ಕಿದ್ದೆ ಅವರು ನನಗೆ ಕೊಟ್ಟಿದ್ದು. ಅಂತಂದರೆ ನಾನು ಮೈತ್ರಿ ಮ್ಯಾಮ್ ಅನ್ನೋರಿಗೆ ನನ್ನ ಹೆಸರು ಹೋ ಸಿಕ್ಕಿತ್ತು. ಹಾಗಾಗಿ ಅವರು ನನಗೆ ಈ ಸ್ಯಾರಿಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಕಾಟನ್ ಆಗಿದ್ದರಿಂದ ತುಂಬಾ ಇಷ್ಟ ಆಯಿತು ನನಗೂ. ಆ್ಯಕ್ಚುಲಿ ನನ್ನ ಹೆಸರು ಅವ್ರಿಗೆ ಸಿಕ್ಕಿದೆ ಅನ್ನೋದು ನಾನು ಗೆಸ್ಸೇ ಮಾಡಿರಲಿಲ್ಲ. ಯಾಕಂತಂದರೆ ಅಲ್ಲಿ ಒಬ್ಬೊಬ್ಬರು ಹೆಸ್ರನ್ನು ಹೇಳ್ತಾ ಇರಬೇಕಾದ್ರೆ ಯಾರಿಗೆ ಯಾರು ಕ್ರಿಸ್ಮಸ್ ಫ್ರೆಂಡ್ ಸಿಕ್ಕಿದ್ದಾರೆ ಅಂತ ಹೇಳಬೇಕಾದ್ರೆ ನಾನು ನನ್ನ ಹೆಸ್ರು ಕೇಳಿ ಶಾಕ್ ಆದೆ ನಾನು. ಯಾಕಂತೇಳಿದ್ರೆ ಯಾರ ಬಾಯಲ್ಲೂ ಕೇಳಿರಲಿಲ್ಲ, ಅಷ್ಟೊಂದು ಸರ್ಪ್ರೈಸ್ ಆಗಿತ್ತು. ಹಾಗೆಯೇ ಅವರು ಈ ನನ್ನ ಹೆಸರನ್ನು ಹೇಳಿದ ರೀತಿ ತುಂಬ ಸ್ಪೆಷಲ್ ಆಗಿತ್ತು. ಹಾಗಾಗಿ ತುಂಬಾ ಖುಷಿ ಆಯಿತು. ಹಾಗೆಯೇ ಆ ಕವರ್ ಮೇಲೂ ಕೀಪ್ ಸ್ಮೈಲಿಂಗ್ ಅಂತ ಬರೆದಿದ್ರು. ತುಂಬ ಖುಷಿ ಆಯಿತು ಅದನ್ನೆಲ್ಲ ನೋಡಿ. ಹಾಗೆಯೇ ಅವ್ರ ಸೆಲೆಕ್ಷನ್ನು ತುಂಬಾ ಇಷ್ಟ ಆಯಿತು ನನಗೆ. ಸೊ ಈ ಮೂಲಕ ಅವ್ರಿಗೆ once again thank you so much Maitri ma'am ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಾನು ತೋರಿಸ್ತಾ ಇರುವಂತಹ ಗಿಫ್ಟ್ ಪ್ಯಾಕ್ ಇದು ನನಗೆ ಸಿಕ್ಕಿದಂತಹ ಕ್ರಿಸ್ಮಸ್ ಫ್ರೆಂಡ್ ನುಸ್ರತ್ ಮ್ಯಾಮ್ ಅಂತ. ಅವ್ರಿಗೆ ನಾನು ಗಿಫ್ಟ್ ಕೊಟ್ಟಾದಮೇಲೆ ಅವರು ಒಂದು ತ್ರೀ ಡೇಸ್ ಬಿಟ್ಕೊಂಡು ಆಮೇಲೆ ನನಗೆ ರಿಟರ್ನ್ ಗಿಫ್ಟನ್ನು ಕೊಟ್ಟಿದ್ದರು. ಅದೇ ಇದು. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅವ್ರಿಗೆ ಗಿಫ್ಟ್ ಪ್ಯಾಕ್ ಮಾಡಿದ್ದು ಅವರು ಗೆಸ್ಸೇ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗದೇ ಇರೋ ರೀತಿನಲ್ಲಿ ಪ್ಯಾಕ್ ಮಾಡಿಸಿದ್ದೆ. ಎಲ್ಲರೂ ಅದನ್ನೇ ಕೇಳ್ತಾಯಿದ್ರು, ಏನು ಏನು ಅಂತ. ಹಾಗೆಯೇ ಅವರು ನನಗೆ ಅದೇ ರೀತಿ ಗೆಸ್ ಮಾಡೋಕ್ಕಾಗದೇ ಇರೋ ರೀತಿನಲ್ಲಿ ಪ್ಯಾಕನ್ನು ಮಾಡಿಸಿ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟಂತಹ ಬ್ಯಾಂಗಲ್ ತುಂಬಾ ಇಷ್ಟ ಆಯಿತು.
ಈ ರೀತಿನಲ್ಲಿ ಆ ಬಾಕ್ಸ್ ಒಳಗಡೆ ಸ್ಯಾರಿ, ಬ್ಲೌಸ್ ಪೀಸು ಮತ್ತು ಬ್ಯಾಂಗಲ್ ಎಲ್ಲ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಆ ಬಾಕ್ಸಲ್ಲಿ ಅಷ್ಟೊಂದೆಲ್ಲ ಮ್ಯಾನೇಜ್ ಮಾಡಿ ಅವರು ಪ್ಯಾಕ್ ಮಾಡಿದರು. ಸೊ ತುಂಬ ತುಂಬ thanks Nusrat ma'am. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.